ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ಇವತ್ತಿನ ವಿಡಿಯೋ ಬಂದು ಏನಿಲ್ಲ ಗೆಳೆಯರೇ, ಇವತ್ತು ಒಂದು ವಿಷಯ ನಿಮ್ಮ ಹತ್ರ ಹೇಳೋದಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನರಿಗೆ ಬೇಜಾರಾಗ್ಬೋದು, ಏನಂತ ನನಗಂತೂ ಗೊತ್ತಿಲ್ಲ, ಆದರೆ ನನಗಂತೂ ತುಂಬ ಬೇಜಾರಾಗಿದೆ. ಏನಕ್ಕಾದರೆ ಇನ್ನು ಮುಂದೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ ಹಾಕೋದು ನಿಲ್ಲಿಸ್ತಾ ಇದ್ದೀನಿ ಗೆಳೆಯರೆ. ಇದೇ ನನ್ನ ಕೊನೆಯ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಕ್ಕಾದರೆ ಆನೆ ವಿಡಿಯೋ ಮಾಡಬಾರ್ದು ಅಂತ ರೂಲ್ಸ್ ಮಾಡಿದ್ದಾರೆ. ಆ ಥರ ಎಲ್ಲ ತುಂಬ ಹೇಳ್ತಾ ಇದ್ದಾರೆ, ಆನೆ ವಿಡಿಯೋ ಮಾಡಬಾರ್ದು, ನೀನು ಮಾಡ್ತಾ ಇದೀಯಾ ಹಿಂಗೆ ಹೀಗೆ ಅಂತ ತುಂಬ ತೊಂದರೆ ಆಗ್ತಾಯಿದೆ. ತೊಂದರೆ ನನಗೇನಿಲ್ಲ, ಅದು ಮೀರಿ ಮಾಡಿದ್ರೂ ನಿನ್ನ ಕೆಲಸದಿಂದ ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ನಾವು ಬೇರೆ ಥರ ಏನು ವೀಡಿಯೋ ಮಾಡ್ತಾ ಇಲ್ಲ, ಆನೆ ಜೊತೆ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಅದ್ರ ಬಗ್ಗೆ ಸ್ವಲ್ಪ ಆನೆ ಬಗ್ಗೆ ಹೇಳ್ಕೊಡ್ತಾ ಇದ್ದೀವಿ, ವೀಡಿಯೋ ಮಾಡ್ತಾ ಇದ್ದೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ತುಂಬ ಜನ ವೀಡಿಯೋ ಮಾಡ್ತಾ ಇದ್ದಾರೆ, ಅವ್ರನ್ನ ಯಾರು ಕೇಳ್ತಾ ಇಲ್ಲ, ಆದರೆ ನಮ್ಮನ್ನ ಕೇಳ್ತಾ ಇದ್ದಾರೆ. ಅದೇ ಸ್ವಲ್ಪ ಬೇಜಾರು. ನಮ್ಮನ್ನು ಸ್ವಲ್ಪ ಏನಕ್ಕೆ ಹಿಂಗೆ ಎಲ್ಲ ನಮಗೆ ಹೇಳ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಅದೇ ತುಂಬ ಬೇಜಾರಾಗಿರೋ ವಿಷಯ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಏನಕ್ಕಂದರೆ ನಮ್ಮದು ಆನೆ ಆಯಿತು, ನಮ್ಮ ಕಾಡಾಯಿತು, ಅದು ಬಿಟ್ಟರೆ ಅದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ನಮಗೆ. ಇನ್ನು ಯಾವುದ್ರ ಬಗ್ಗೆ ವೀಡಿಯೋ ಮಾಡಬೇಕನ್ನೋದು ನನಗಂತೂ ಇದೂ ಇಲ್ಲ. ಏನು ಮಾಡೋಣ, ಅದೇ ಒಂದು ಪರಿಸ್ಥಿತಿ. ಇವಾಗ ಒಂಥರ ಕೆಟ್ಟ ಟೈಮ್ ಬಂದುಬಿಟ್ಟಿದೆ. ನಂದೊಂದು ದೊಡ್ಡ ಕನಸಿತ್ತು, ಏನಂದರೆ ಗೆಳೆಯರೆ, ಏನಂದರೆ ನಾನು ನನ್ನ ಬಗ್ಗೆನೇ ತಿಳಿಸೋಣ ಅನ್ನೋದು ನನಗೆ ಇಲ್ಲ ಗೆಳೆಯರೆ. ಈ ವಿಡಿಯೋದಲ್ಲಿ ನನ್ನ ಬಗ್ಗೆನೇ ವಿಡಿಯೋ ಮಾಡಿ ಹಾಕೋಣ ಅಂತ ನನಗೊಂದು ಅದೊಂದು ಮನಸ್ಸಲ್ಲಿ ಇತ್ತಿಲ್ಲ. ಏನಕ್ಕಾದರೆ ವಿಡಿಯೋ ಏನಕ್ಕಾದರೆ ವಿಡಿಯೋ ಆಗ್ತಾಯಿದೆ ಅಂದರೆ, ಎಷ್ಟೋ ಯಾವ ಕ್ಯಾಂಪಲ್ಲಾದರೂ ಅಷ್ಟೇ ಎಷ್ಟೋ ಆನೆ ಮಾವುತರು ಇರ್ತಾರೆ, ಅವ್ರ ಬಗ್ಗೆ ವಿಡಿಯೋ ಮಾಡೋಣ, ಅವರ ಒಂದು ಒಂದು ಕಷ್ಟ ಹೇಗಿತ್ತು ಆ ಟೈಮಲ್ಲಿ. ಇವಾಗೆಲ್ಲ ನಾವೆಲ್ಲ ಹೀಗಾಗಿ ಹುಟ್ಟಿರೋರು ಗೆಳೆಯರೆ, ಹಳೇ ಇನ್ನೂ ದೊಡ್ಡ ದೊಡ್ಡ ಮಾವುತರು ಇದ್ದಾರೆ, ಎಷ್ಟು ಆನೆನ ಹಿಡ್ದು ಹಿಡ್ದಿರೋರು ಇದ್ದಾರೆ, ದೊಡ್ಡ ದೊಡ್ಡ ಆನೆಗಳಿದೆ, ಅದೆಲ್ಲ ಇಲ್ಲ ಇವಾಗ. ಆ ಥರ ಇರೋ ಆನೆಗಳೆಲ್ಲ ಅದ್ರ ಬಗ್ಗೆ ಏನಾಯಿತು, ಅದು ಆ ಥರ ಅವ್ರು ಏನು ಕೆಲಸ ಮಾಡಿದ್ರು, ಯಾವ ಥರ ಟ್ರೈನಿಂಗ್ ಕೊಟ್ಟಿದ್ರು ಆನೆಗಳಿಗೆ, ಯಾವ ಯಾವ ಥರ ಎಷ್ಟೋ ಒಂದು ಆ ಕಾಲದಲ್ಲಿ ಏನೇನೋ ಆಗಿತ್ತು, ಅದೆಲ್ಲ ಇವಾಗ ಇರೋ ಮಾವುತರುಗಳಿಗೆಲ್ಲ ಗೊತ್ತಿರುತ್ತೆ. ಏನಕ್ಕಂದರೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅದು. ಅವ್ರನ್ನ ಕೇಳಿ ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಅಂತ. ಏನಕ್ಕಾದರೆ ಇವಾಗ ಒಂದು ಆನೆ ಇದೆ ಅಂದರೆ ಆನೆ ಮಾತ್ರ ಒಂದು ನೆನಪಿಗೆ ಇಟ್ಕೊಳ್ತಾರೆ ಹೊರತು ಅದರಲ್ಲಿ ಮಾಡಿರೋ ಕೆಲಸ ಮಾಡಿರೋ ಮಾವುತ ಕಾವಡಿನ ಯಾರು ಗುರ್ತು ಹಿಡಿತಾ ಇಲ್ಲ. ಅವ್ರು ಮಾಡ್ತಾ ಇದ್ರು ಅನ್ನೋ ಒಂದು, ಅವ್ರು ಮಾಡ್ತಾ ಇದ್ ಇದ್ರು ಆ ಟೈಮಲ್ಲಿ ಅನ್ನೋದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡಿ ಹಾಕೋಣ, ಎಲ್ಲರಿಗೂ ತಿಳಿಸೋಣ. ಫಸ್ಟ್ ಇವಾಗ ಒಂದು ಆನೆ ಅಂತ ಹೇಳಿದ್ರು ಫಸ್ಟ್ ಮಾವುತ ಅದನ್ನ ಪಳಗಿಸಿ ಕಾಡಾನೆಯಿಂದ ಹಿಡಿದು ಅದನ್ನ ಟ್ರೈನಿಂಗ್ ಮಾಡಿ ಈ ಥರ ಟ್ರೈನಿಂಗ್ ಮಾಡಿ ಮಾಡಿರ್ತಾರಲ್ಲ, ಆ ಥರ ಒಬ್ಬರು ಮಾವುತರು ಇರ್ತಾರೆ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ, ತಿಳಿಸೋಣ ಅನ್ನೋದ್ರ ಬಗ್ಗೆ ನನ್ನದೊಂದು ದೊಡ್ಡ ಕನಸದು.
ನಿಜವಾಗ್ಲೂ. ಏನಕ್ಕಾದರೆ ಯೂಟ್ಯೂಬಲ್ಲಿ ಯಾವಾಗ ನೀವು ಸಪೋರ್ಟ್ ಮಾಡ್ತಾಯಿದ್ದೀರ ಆವಾಗಿಂದ ನಾನು ಅದೇ ಕನಸಿದ್ದಿದ್ದು. ಏನಕ್ಕಾದರೆ ಇವಾಗ ನಮ್ಮ ಆನೆನ ಇಟ್ಕೊಂಡ್ರು ಅಷ್ಟೇ, ಇವಾಗ ನಾನು ಅದಕ್ಕೆ ಬಂದು ಒಂದು ಐದು ಆರು ಆರನೇವನೇನೋ ಆಗಿರ್ಬೋದು ಮಾವುತ. ತುಂಬ ಜನ ಬಂದು ಬಂದು ಬಿಟ್ಟು ಬಿಟ್ಟು ಹಂಗೆ ಹೋಗ್ತಾನೇ ಇರ್ತಾರೆ. ಅದು ಟ್ರೈನಿಂಗ್ ಮಾಡಿರೋರೇ ಬೇರೆಯವ್ರು ಇರ್ತಾರೆ. ಆ ಥರ ಆ ಥರ ಒಂದು ಇದು ಇರುತ್ತೆ. ಅವ್ರ ಬಗ್ಗೆ ತಿಳಿಸೋಣ, ಎಲ್ಲ ಎಷ್ಟು ಮಾವುತರು ಕೆಲಸ ಮಾಡಿರ್ತಾರೆ, ಅವ್ರ ಬಗ್ಗೆ ಅವ್ರ ಮಾವುತರು ಕಷ್ಟಪಡ್ತಾ ಇರ್ತಾರೆ, ಅವರಿಗೆ ಅನುಭವ ಹೇಗಿರುತ್ತೆ, ಕಾಡಲ್ಲಿ ಹೇಗೆ ಅವರು ಇದು ಮಾಡಿರ್ತಾರೆ, ಆನೆನ ಕರ್ಕೊಂಡು ಜೀವನ ಹೆಂಗೆ ಮಾಡಿರ್ತಾರೆ ಅನ್ನೋದು ಬಗ್ಗೆನೇ ಒಂದು ವೀಡಿಯೋ ಮಾಡಿ ಎಲ್ಲರಿಗೂ ತಿಳಿಸೋಣ ಅನ್ನೋದು ಒಂದು ಆಸೆ ಇತ್ತು ನನಗೆ. ಇವತ್ತಿಗೆ ಆಸೆ ಅನ್ನೋದು ನಿರಾಸೆ ಆಗೋಯ್ತು. ಅದೇ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಏನಕ್ಕಾದರೆ ಈ ಥರ ಎಲ್ಲ ಮಾಡ್ತಾರೆ, ಅದೇ ಒಂದು ಬೇಜಾರಾಯಿತು. ತುಂಬ ಬೇಜಾರಾಗೋ ವಿಷಯ ಅಂದರೆ ಇದು ಒಂದೇ. ಇನ್ನು ವೀಡಿಯೋ ಮಾಡಲ್ಲ ನಾನು ಯೂಟ್ಯೂಬಲ್ಲಿ, ವೀಡಿ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ನಿಲ್ಲಿಸ್ತಾ ಇದ್ದೀನಿ. ಯೂಟ್ಯೂಬಲ್ಲಷ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಏನಕ್ಕಾದರೆ ಆ ಥರ ಒಂದು ಪರಿಸ್ಥಿತಿ ಇದೆ. ಬೇರೆದ ಬಗ್ಗೆ ವೀಡಿಯೋ ಮಾಡಿದ್ರೆ ಯಾರು ನೋಡಲ್ಲ ಅಂತ ಗೊತ್ತು. ಆ ಕಾರಣದಿಂದನೂ ಅದೇ ಕಾರಣದಿಂದ ನಾನು ಯೂಟ್ಯೂಬ್ ನಿಲ್ಲಿಸ್ತಾ ಇದ್ದೀನಿ. ಆನೆ ವೀಡಿಯೋ ಮಾಡಬಾರ್ದಂತ ರೂಲ್ಸ್ ಮಾಡಿಬಿಟ್ಟಿದ್ದಾರೆ. ಏನಕ್ಕಾದರೆ ಬಡವರು ಆದರೆ ಅಷ್ಟೇ ಗೆಳೆಯರೆ, ಯಾರಾದರೂ ಅಷ್ಟೇ, ಯಾರು ಸಪೋರ್ಟ್ ಮಾಡಲ್ಲ. ಒಂದು ನಮಗೆ ನಮ್ಮ ಬಗ್ಗೆ ಮಾತಾಡೋರು ಯಾರಿಲ್ಲ. ಏನಕ್ಕೆ ಹಿಂಗೆ ಮಾಡ್ದೆ ತಪ್ಪು ಹೇಳೋಕ್ಕೇ ಇರ್ತಾರೆ ಹೊರ್ತು ಅವನು ಅದರಲ್ಲಿ ಏನು ಸರಿ ಹೇಳ್ತಾ ಇದ್ದಾನೆ ಅಂತ ಗೊತ್ತಿಲ್ಲ. ಮತ್ತು ತುಂಬ ಕಾಡಿನ ಬಗ್ಗೆನೂ ತುಂಬ ಏನಾದರೂ ಹೇಳೋಣ ಅಂತ ತುಂಬ ಏನೇನೋ ಇತ್ತು. ಆದರೆ ಇವತ್ತಿಗೆ ಎಲ್ಲ ಇದಾಗೋಯ್ತು. ಇದ್ರ ಬಗ್ಗೆನೇ ಒಂದು ಒಂದು ನೆಲ್ಲಿಕಾಯಿ ವಿಡಿಯೋ ಮಾಡಿ ಹಾಕಿದ್ದೆ. ಏನಕ್ಕಾದರೆ ಎಷ್ಟು ಜನ ನೋಡ್ತೀರಾ, ನನಗೆ ಏನು ಏನು ಮಾಡಿ ತುಂಬ ಜನ ಏನೇನೋ ಮಾಡಿದ್ದಾರೆ ಆನೆ ಬಗ್ಗೆ ಏನಾದರೂ ಹೇಳು ಅಂತ. ಇನ್ನು ಆನೆ ಬಗ್ಗೆ ಹೇಳೋಕ್ಕೆ ಪರ್ಮಿಷನ್ ಇಲ್ಲ ಅಂತೆ, ಹಾಗಾಗಿ ಅದ್ರ ಬಗ್ಗೆ ಮಾಡಲ್ಲ, ಇನ್ನು ವಿಡಿಯೋನೇ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಾದರೆ ಅಷ್ಟೊಂದು ಬೇಜಾರಾಗೋ ವಿಷಯ. ಇದಕ್ಕೆಲ್ಲ ಕಾರಣ ನಮ್ಮವರೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಾದರೆ ನಮ್ಮವರೇ ನಮಗೆ ಸಪೋರ್ಟ್ ಇಲ್ಲ ಅಂದರೆ ಇನ್ನು ಯಾರು ಹೇಳಿ ಸಪೋರ್ಟ್ ಮಾಡ್ತಾರೆ? ಅವ್ನು ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ ತಪ್ಪೇ ಹೇಳೋದುಂಟು ಹೊರತು ಅವ್ನು ಸರಿ ಮಾಡ್ತಾಯಿದ್ದಾನೆ ಅಂತ ಇದುವರೆಗೆ ಯಾರು ಬಂದು ಹೇಳಿಲ್ಲ, ನನಗೆ ಸಪೋರ್ಟ್ ಮಾಡಿಲ್ಲ. ನಾನು ಆಸೆ ಪಟ್ಟಿದ್ದೆ ನನ್ನ ಬಗ್ಗೆ ಹೇಳೋಣ, ನಮ್ಮ ಮಾವುತ ಕಾವಡಿ ಬಗ್ಗೆ ಎಲ್ಲ ಆನೆಯವ್ರ ಬಗ್ಗೆನೂ ನಾನು ಹೇಳೋಣ ಅಂತಲೇ ಆಸೆ ಪಟ್ಟಿದ್ದು. ಈ ಯೂಟ್ಯೂಬ್ ಚಾನಲ್ಲು ಅದಕ್ಕಂತ ನಾನು ವೀಡಿಯೋ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ನನ್ನ ಬಗ್ಗೆ ಅಲ್ಲ, ಎಲ್ಲರ ಬಗ್ಗೆನೂ ವೀಡಿಯೋ ಮಾಡೋಣ ಅಂತ. ಅದಕ್ಕಾಗಿ ಇವಾಗ ಏನಕ್ಕೆ ಹಿಂಗೆ ವೀಡಿಯೋ ಹಾಕ್ತಿದ್ದೆ ಅಂದರೆ ಎಲ್ಲರ ಬಗ್ಗೆ ಹಾಕ್ಬೋದಿತ್ತಲ್ಲ ಅಂತ. ಆದರೆ ಎಲ್ಲರ ಬಗ್ಗೆ ಹಾಕ್ಬಾರ್ದು, ನಮ್ಮ ನಮ್ಮನ್ನೇ ವೀಡಿಯೋ ಹಾಕಕ್ಕೆ ಬಿಡ್ತಾಯಿಲ್ಲ. ಇನ್ನು ಎಲ್ಲರ ಬಗ್ಗೆ ವೀಡಿಯೋ ಮಾಡಿ ಹಾಕ್ಬಿಟ್ರೆ ಅದಕ್ಕೆ ಏನಾದರೂ ಹೇಳ್ತಾರೆ ಅಂದ್ಕೊಂಡು ನಾನು ಯಾರ ಬಗ್ಗೆನೂ ಮಾಡ್ತಿದ್ದಿಲ್ಲ. ಮತ್ತು ಇನ್ನೊಂದು ಕ್ಯಾಮರಾ ಚೆನ್ನಾಗಿತ್ತಿಲ್ಲ, ಅಂದರೆ ಫೋನಲ್ಲಿ ಕ್ಲಿಯರ್ ಇಲ್ಲ. ಹೊಸ ಫೋನ್ ತೊಗೊಂಡು ಎಲ್ಲರ ಬಗ್ಗೆ ವೀಡಿಯೋ ಮಾಡಿ ಹಾಕೋಣ ಅಂತ ಒಂದು ಇದು ಮನಸ್ಸಲ್ಲಿತ್ತು. ಆದರೆ ಏನೂ ಆಗಿಲ್ಲ. ಅಂದ್ಕೊಂಡಿದ್ದು ಇಷ್ಟೇ, ನೀವು ಮುಗಿದೋಯ್ತು ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇಳೋಕ್ಕೆ ಬೇಜಾರಾಗುತ್ತೆ.
ತುಂಬ ಜನ ತುಂಬ ಸಪೋರ್ಟ್ ಮಾಡಿದ್ರೆ, ಧನ್ಯವಾದಗಳು. ಇದಕ್ಕಿಷ್ಟೇ ನಾನು ಹೇಳ್ತೀನಿ. ಏನಕ್ಕಾದರೆ ಯಾವುದೋ ಒಂದು ಮೂಲೆಯಲ್ಲಿ ಇರೋದು ನಾವು ಕಾಡಲ್ಲಿ, ನಮ್ಗೆ ಇಷ್ಟೊಂದು ಸಪೋರ್ಟ್ ಕೊಟ್ರೆ ತುಂಬ ಒಂದು ಒಬ್ಬ ಬಡವನಿಗೂ ಸಪೋರ್ಟ್ ಮಾಡ್ತಾರೆ, ಒಬ್ಬ ಬಡವನು ಎಲ್ಲ ಏನು ಮಾಡ್ಬೋದು, ಎಲ್ಲ ಮಾಡ್ಬೋದು, ವೀಡಿಯೋ ಮಾಡಿದ್ರೆ ಎಲ್ಲ ಸಪೋರ್ಟ್ ಮಾಡ್ತಾರೆ ಅನ್ನೋದು ನೀವು ತುಂಬ ಚೆನ್ನಾಗಿ ಹೇಳ್ಕೊಟ್ರೆ. ಏನಕ್ಕಾದರೆ ನಿಜವಾಗ್ಲೂ ಒಬ್ಬ ಕಷ್ಟದಲ್ಲಿ ಇರೋನಿಗೆ ಸಹಾಯ ಮಾಡೋರೇ ದೇವ್ರ ಥರ. ನೀವು ನನ್ನ ಪಾಲಿಗೆ ದೇವ್ರ ಥರ. ಒಂದು ಏನಕ್ಕಾದರೆ ನನ್ನ ಒಂದು ನಾಲ್ಕು ಜನ ಮಾತಾಡ್ತಾ ಇದ್ದಾರೆ ಅಂದರೆ ಎಲ್ಲ ನಿಮ್ಮಿಂದ. ಒಂದು ನಾಲ್ಕು ಜನ ಬಂದು ನೀವು ಅವರೇ ಅಲ್ಲ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಿದ್ದೀರಲ್ಲ ಹಿಂಗೆ ಹಿಂಗೆ ಅಂತ ಕೇಳೋರು ತುಂಬ ಜನ ಇದ್ದಾರೆ. ಅದೆಲ್ಲ ನಿಮ್ಮಿಂದ. ಏನಕ್ಕಾದರೆ ಯಾರೇ ನಮ್ಮನ್ನ ಯಾರಂತಲೇ ಗುರುತು ಹಿಡ್ದಿತ್ತಿಲ್ಲ, ನಮ್ಮ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನಲಿಂದನೇ ನಮಗೆ ಇದೊಂದು ಇಷ್ಟೊಂದು ಅವಕಾಶ ಆಯಿತು. ಅದೇ ಅಷ್ಟು ಬೇಗ ಮುಗಿದೋಯ್ತು, ಪರವಾಗಿಲ್ಲ, ನೋಡೋಣ ನಮ್ಮದು ಇನ್ನೇನು ಮಾಡೋದು. ಏನಕ್ಕಾದರೆ ಇವಾಗ ನೀವು ಹೇಳ್ಬೋದು ಕೆಲಸ ಹೋದರೆ ಏನು ಅಂತ. ನಾನು ಕೆಲಸದ ಬಗ್ಗೆ ಚಿಂತೆನೇ ಮಾಡಲ್ಲ, ನಮ್ಮ ಆನೆ ಬಗ್ಗೆನೇ ಚಿಂತೆ ಮಾಡೋದು. ಏನಕ್ಕಾದರೆ ನಾನು ಇಷ್ಟು ಇಷ್ಟಪಡ್ತೀನಿ ನನಗೆ ಗೊತ್ತಿಲ್ಲ, ಆದರೆ ನನ್ನ ತುಂಬ ಅವನು ಇಷ್ಟಪಡ್ತಾನೆ, ಅದೇ ಒಂದು ಕಾರಣ. ಅಂದರೆ ಅದಕ್ಕೂ ಇವಾಗ ಇದು ಮಾಡ್ಬಿಟ್ಟವ್ರೆ, ನೀನು ವೀಡಿಯೋ ಮಾಡಬೇಡ ಹಂಗೆ ಅಂತ ಹೇಳಿದರೆ ನಾನು ಮಾಡೋಕೆ ಬಿಡ್ತಿದ್ದೆ, ಕೆಲಸದಿಂದ ತೆಗಿತೀವಿ ಹಂಗೆ ಹಿಂಗೆ ಅಂತ ಹೇಳ್ತವ್ರೆ. ನನ್ನ ಮತ್ತು ನಮ್ಮ ಆನೆನ ದೂರ ಮಾಡೋಕ್ಕೆ ನೋಡ್ತವ್ರೆ. ಅದಕ್ಕಾಗಿಯೇ ಈ ವಿಡಿಯೋ ನಾನು ಆನೆ ಬಗ್ಗೆ ವೀಡಿಯೋ ಮಾಡೋದು ನಿಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ನೋಡೋಣ, ಯಾವಾಗಾದ್ರೂ ಸಿಕ್ಕಿದ್ರೆ ನನ್ನ ಗುರ್ತು ಹಿಡಿತೀರಾ ಇಲ್ವೋ ಅಂತ ಗೊತ್ತಿಲ್ಲ. ನಾನೇ ಅಂತ ಗೊತ್ತಾದರೆ ಖಂಡಿತ ಮಾತಾಡಿ. ನಾನು ಯಾರ ಹತ್ರ ಮಾತಾಡೋಕೆ ಹೋಗಲ್ಲ, ಸಂಕೋಚ ಜಾಸ್ತಿ. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ ಗೆಳೆಯರೆ.